ಹಾಯ್ ಫ್ರೆಂಡ್ಸ್, ಟೆಕ್ನಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಆದರೂ ಈ ಕಾಲದಲ್ಲಿ ಭವಿಷ್ಯ ಕೇಳೋರು ಇನ್ನೂ ತುಂಬ ಜನ ಇದ್ದಾರೆ. ನೀವೇನಾದರೂ ಭವಿಷ್ಯ ವಿಷಯ ಅನ್ನೋದೇನಾದ್ರು ನೋಡೋದಾಗಿದ್ದರೆ ನಿಮಗೂ ಕೂಡ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಮತ್ತು ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಅಪ್ಲಿಕೇಶನ್ ಇದೆ, ಇದನ್ನ ಓಪನ್ ಮಾಡಬೇಕು. ಇಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೇಮು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡಿ. ಎಕ್ಸಾಂಪಲಿಗೆ ನನ್ನ ನೇಮು ಮತ್ತು ನನ್ನ ಡೇಟ್ ಆಫ್ ಬರ್ತ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ನೀವು ನಿಮ್ಮ ಡೇಟ್ ಆಫ್ ಬರ್ತ್ನ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಹಾಕಿದ ತಕ್ಷಣ ಕೆಳಗಡೆ ನಿಮಗೆ ಲ್ಯಾಂಗ್ವೇಜ್ ಕೇಳುತ್ತೆ ಫ್ರೆಂಡ್ಸ್. ನೀವು ನಿಮ್ಗೆ ಯಾವ ಲ್ಯಾಂಗ್ವೇಜ್ ಇಷ್ಟನೋ ಆ ಲ್ಯಾಂಗ್ವೇಜ್ನ ನೀವು ಅಲ್ಲಿ ಕೊಡ್ಕೋಬೋದು. ಇಂಗ್ಲೀಷು, ಕನ್ನಡ, ಬೇರೆ ಮರಾಠಿ, ನಿಮ್ಗೆ ಯಾವ ಭಾಷೆಯಲ್ಲಿ ಇಷ್ಟ ಆಗುತ್ತೋ ಆ ಭಾಷೆಯಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಆ ಭಾಷೆಯಲ್ಲಿ ಪೂರ್ತಿ ವಿವರಣೆ ಬರುತ್ತೆ ಫ್ರೆಂಡ್ಸ್. ಓಕೆ, ನಾನು ಎಕ್ಸಾಂಪಲಿಗೆ ಕನ್ನಡ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಕೆಳಗಡೆ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ ಇಲ್ಲಿ ಓಪನ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇದರಲ್ಲಿ ನಿಮ್ಮ ಕೈ ಭವಿಷ್ಯ ಒಂದೇ ಅಲ್ಲ, ನೀವು ಮತ್ತೆ ನಿಮ್ಮ ರಾಶಿ ಭವಿಷ್ಯ ಸಮೇತ ನೋಡ್ಬೋದು. ಡೈಲಿ ಭವಿಷ್ಯ ಪ್ರತಿಯೊಂದು ಇದು ನಿಮಗೆ ಭವಿಷ್ಯಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಯೂಸ್ ಆಗುತ್ತೆ. ಇಲ್ಲಿ ಕೆಳಗಡೆ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಕೇಳುತ್ತೆ ಕ್ಲಿಕ್ ಮಾಡೋಕ್ಕೆ. ನೀವು ಕೆಳಗಡೆ ಇದನ್ನು ಪುರುಷರು ಮತ್ತು ಸ್ತ್ರೀಯರು ಯಾರು ಬೇಕಾದ್ರೂ ಭವಿಷ್ಯನ ನೋಡ್ಬೋದು. ಕೆಳಗಡೆ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಕ್ಯಾಮ್ರಾ ಓಪನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ಅಲೋ ಕೇಳುತ್ತೆ. ಅದಕ್ಕೂ ಮುಂಚೆ ಫಸ್ಟ್ ಅಲೋ ಮಾಡಿ, ಆಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈಗ ಎಕ್ಸಾಂಪಲ್ ನನ್ನ ಕೈ ಸ್ಕ್ಯಾನ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಕೈ ಸ್ಕ್ಯಾನ್ ಆಗುತ್ತೆ. ಒಂದು ಟೆನ್ ಸೆಕೆಂಡ್ ಸ್ಕ್ಯಾನಿಂಗ್ ಟೈಮ್ ಕೇಳುತ್ತೆ. ಟೆನ್ ಸೆಕೆಂಡ್ ಆದ ತಕ್ಷಣ ನಿಮ್ಮ ಕೈಯಲ್ಲಿ ರೇಖೆಗಳನ್ನೆಲ್ಲ ಅದು ಕವರ್ ಮಾಡ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿ ರೇಖೆಗಳನ್ನ ಹೆಂಗೆ ಕವರ್ ಮಾಡುತ್ತೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಈಗ ನೀಟಾಗಿ ಕವರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಫುಲ್ ನನ್ನ ಕೈ ಹೆಂಗಿದೆ ಅಷ್ಟು ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆಗಿ ನನ್ನ ಕೈಯಲ್ಲಿ ಅಷ್ಟು ರೇಖೆಗಳನ್ನು ಅದು ಚೆಕ್ ಮಾಡ್ಕೊಳ್ಳುತ್ತೆ. ಅದು ಚೆಕ್ ಮಾಡ್ಕೊಂಡು ಅದ್ರ ಮುಖಾಂತರ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ಆಟೋಮೆಟಿಕ್ ಆಗಿ ಇದು ವಿವರಿಸುತ್ತೆ. ನೋಡಿ ಫ್ರೆಂಡ್ಸ್, ಸ್ಕ್ಯಾನ್ ಆಯಿತು, ಈಗ ಓಪನ್ ಆಗುತ್ತೆ. ವೇಟ್ ಫ್ರೆಂಡ್ಸ್, ಟೈಮ್ ತಗೊಂತ ಇದೆ ಒಂಚೂರು, ಜಸ್ಟ್ ಒಂದು two second. Okay friends, ಆಯಿತು. ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿ ನನ್ನ ಮುಂದಿನ ಭವಿಷ್ಯ ಏನಿದೆ ಅಂತ ಹೆಂಗೆ ಈ ಕೆಳಗಡೆ ವಿವರಣೆ ಮುಖಾಂತರ ತೋರಿಸುತ್ತೆ. ಒಟ್ಟು ನಮ್ಮ ಕೈಯಲ್ಲಿ ಮೂರು ರೇಖೆ, ನಿಮ್ಮ ಕೈಯಲ್ಲಿ ಎಷ್ಟು ರೇಖೆ ಇದೆ ಆ ರೇಖೆ ಮೇಲೆ ಸ್ಕ್ಯಾನ್ ಆಗಿ ಯಾವ್ಯಾವ ಹೃದಯ ರೇಖೆ ಪ್ರತಿಯೊಂದು ರೇಖೆ ತೋರಿಸುತ್ತೆ. ಈ ಅಪ್ಲಿಕೇಶನ್ ಹೆಂಗಪ್ಪ ಡೌನ್ಲೋಡ್ ಮಾಡೋದ್ರೆ ಪ್ಲೇಸ್ಟೋರಿಗೆ ಹೋಗಿ ಇಲ್ಲಿ ಕೊಟ್ಟಿದ್ದೀನಿ ಫ್ರೆಂಡ್ಸ್, ಈ ಆ್ಯಪ್ನ ಮಾಡ್ಕೊಂಡು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಅಲ್ಲಿ ಹೋಗಿ ಈಸಿಯಾಗಿ ಡೌನ್ಲೋಡ್ನ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ವಿಡಿಯೋನ ಶೇರ್ ಮಾಡಿ, ಅವರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you for watching friends.